ಮರಳಿ ಬಾರದೂರಿಗೆ ನಿನ್ನ ಪಯಣ.
ನಮಸ್ಕಾರ ಎಲ್ರಿಗೂ. ಕೊನೆಗೂ ಕೂಡ ಅವಿಯನ್ನು ನಾವೆಲ್ಲರೂ ಕೂಡ ಬದುಕಿಸಿಕೊಂಡು ಬರಬೇಕು ಅಂತೇಳಿ ತುಂಬ ಪ್ರಯತ್ನವನ್ನು ಪಟ್ಟಿದ್ದು, ಆದರೆ ಆಗಲಿಲ್ಲ. ಇವತ್ತು ಒಂದು 4 ಗಂಟೆಯ ಸಮಯದಲ್ಲಿ ಅವಿ ಕೊನೆ ಉಸಿರನ್ನು ಎಳೆದಿದ್ದಾನೆ. ಸೊ ಹಾಗಾಗಿ ಅವರನ್ನು ಕರೆತರುವಂತಹ ಪ್ರಯತ್ನ ಇಲ್ಲಿ ಬೆಂಗಳೂರಿನಿಂದ ಆಗ್ತಾಯಿದೆ. ಸೊ ಕಳೆದ ಶನಿವಾರ ರಾತ್ರಿ ಅವಿ ಕುಸಿದು ಬಿದ್ದು ಹೃದಯಾಘಾತಕ್ಕೆ ಒಳಪಡ್ತಾನೆ. ಒಂದಷ್ಟು ದೊಡ್ಡ ಮಟ್ಟದಾಗಿ ಅವನ್ನ ಹೇಗಾದರೂ ಮಾಡಿ ಬದುಕಿಸಲೇಬೇಕು ಅಂತೇಳಿ ಪ್ರಯತ್ನಗಳು ಸಾಗ್ತು. ಅವರ ಕುಟುಂಬದವರು, ಸ್ನೇಹಿತರು, ನಾನು ಕೂಡ ಅದಕ್ಕೆ ಒಂದು ಸಾಕ್ಷಿಯಾಗಿದ್ದೆ ಅಂತ ಹೇಳಿದರೆ ತಪ್ಪಿಲ್ಲ. ಆ ರೀತಿಯಾಗಿ ಅವನನ್ನು ಹೇಗಾದರೂ ಮಾಡಿ ಬದುಕಿಸಲೇಬೇಕು ಅಂತ ಹೇಳ್ಕೊಂಡು ಮೊದಲು ಚಿಕ್ಕಮಗಳೂರಿನ KRS ಆಸ್ಪತ್ರೆಗೆ ತಗೊಂಡುಕೊಂಡು ಹೋದು. ಆ ಬಳಿಕ ಅಲ್ಲಿಂದ ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗಲಾಯಿತು. ಶಿವಮೊಗ್ಗದ ಮ್ಯಾಕ್ಸ್ ಖಾಸಗಿ ಆಸ್ಪತ್ರೆ ಏನಿದೆ ಅಲ್ಲಿ ಕರ್ಕೊಂಡು ಹೋಗಲಾಯಿತು. ಆ ಬಳಿಕ ಅಲ್ಲಿಂದಲೂ ಮೈಸೂರಿನ ನಾರಾಯಣ ಹೃದಯಾಲಯ ಆಸ್ಪತ್ರೆ ಏನಿದೆ ಅಲ್ಲಿಗೆ ಕರ್ಕೊಂಡು ಹೋಗಲಾಯಿತು. ಅಲ್ಲಿಂದ ಕೊನೆಗೆ ಕಿಮ್ಸ್ ಆಸ್ಪತ್ರೆ, ಬೆಂಗಳೂರಿನ ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಿತ್ತು ಕಳೆದ 3 ದಿನಗಳಿಂದ. ಆದರೆ ಇವತ್ತು ಅವಿ ನಮ್ಮನ್ನು ಬಿಟ್ಟು ಹೋಗಿರುವಂಥದ್ದು ತುಂಬ ಆಘಾತ ಆಗುತ್ತೆ. ಏಕೆಂದರೆ ಅವತ್ತು ನಮ್ಮ ಜೊತೆಯೇ ಅವಿ ಇದ್ದ. CT ರವಿಯವರ ಸಂಭ್ರಮಾಚರಣೆ ಅದು. ಬೆಂಗಳೂರಿನಿಂದ CT ರವಿಯವರು ಚಿಕ್ಕಮಗಳೂರಿಗೆ ಬಂದರು. ನಿಮಗೆ ಗೊತ್ತಿದೆ, ಒಂದಷ್ಟು ಕಾಂಟ್ರವರ್ಸಿ ಎಲ್ಲ ಆಗಿತ್ತು. ಹಾಗಾಗಿ ಅವರು ಬರುವಂಥ ಸಂದರ್ಭದಲ್ಲಿ ಸಾಧಾರಣವಾಗಿ ಅವರ ಬೆಂಬಲಿಗರು, ಕಾರ್ಯಕರ್ತರೆಲ್ಲ ಕೂಡ ಅವರಿಗೆ ಒಂದು ಗ್ರ್ಯಾಂಡ್ ವೆಲ್ಕಮನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ರೆಡಿಯನ್ನು ಮಾಡಿಕೊಂಡಿದ್ದರು. ಈ ಚಿಕ್ಕಮಗಳೂರಿನಲ್ಲಿ ಅವರಿಗೆ ಅದ್ಧೂರಿಯಾದಂಥ ಒಂದು welcome ಸಿಕ್ತು. ಸೊ ಹಾಗಾಗಿ ಆ ವೆಲ್ಕಮ್ನಲ್ಲಿ ಸಾವಿರಾರು ಜನರು ಭಾಗವಹಿಸಿದರು. ಮುಖ್ಯವಾಗಿ ಇಲ್ಲೇನೊಂದು ಹಿರೇಮಗಳೂರಿನಿಂದ ಹಿಡಿದು ಅವರ ಮನೆ ತನಕ ಕೂಡ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿದರು. ಹಾಗಾಗಿ ಆ ಕಾರ್ಯಕ್ರಮವನ್ನು ನಾವು ಕೂಡ ಲೈವ್ ಮಾಡ್ತಾಯಿದ್ದು. ಕಾರ್ಯಕ್ರಮ ಏನೊಂದು ಸೊ ತುಂಬ ಜನ ಸೇರಿರೋದ್ರಿಂದ ಆ ಒಂದು ಕಾರ್ಯಕ್ರಮವನ್ನು ನಾವು ಕೂಡ ಲೈವ್ ಮಾಡ್ತಾಯಿದ್ದೋ. ಹಾಗಾಗಿ ಸೊ ನಾವು ಲೈವ್ ಮಾಡುವಂಥ ಸಂದರ್ಭದಲ್ಲೇ ಅವನು, ಯಾಕೆಂದರೆ ನನಗೆ ತುಂಬ ಪರಿಚಿತ ಆಗಿರುವಂತಹ ಯುವಕ. ಸೊ ಹಾಗಾಗಿ ನಮ್ಮ ಜೊತೆನೇ ಅವತ್ತು ನಾವು ಲೈವ್ ಮಾಡ್ತಿರೋದ್ರ ಏನು ಮಾಡ್ತಾಯಿದ್ದೋ, ಹಾಗಾಗಿ ನಮ್ಮ ಜೊತೆನೇ ಸೇರಿಕೊಂಡಿದ್ದ. ನಮ್ಮ ವೆಹಿಕಲ್ ಏನಿತ್ತು ಆ ವೆಹಿಕಲ್ ಮೇಲೂ ಕೂಡ ಅವನು ಹತ್ಕೊಂಡು ಡ್ರೋನ್ ಹಾರಿಸ್ಕೊಂಡಿದ್ದ. ನಾನು ಅವತ್ತು ನಾನೇ ವೆಹಿಕಲನ್ನು ಡ್ರೈವ್ ಮಾಡ್ತಾಯಿದ್ದೆ, ನನ್ನ ಪಕ್ಕನೇ ಬಂದು ಕೂತ್ಕೊಂಡಿದ್ದ. ಇಷ್ಟು ಕ್ಲೋಸ್ ಆಗಿದ್ದ. ಅಂದರೆ ಅವತ್ತಿನ ಆ ಸಂದರ್ಭದಲ್ಲಿ ಅವನ ಒಂದಷ್ಟು ಕಾಂಟ್ಯಾಕ್ಟ್ ಏನಿತ್ತು ನಮ್ಮ ಜೊತೆ ತುಂಬ ಚೆನ್ನಾಗಿತ್ತು. ಕೊನೆಯವರೆಗೂ ಕೂಡ ಅವಿಯನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋಗೋದಿರಲಿ, ಬೇರೆ ಬೇರೆ ಆಸ್ಪತ್ರೆಗೆ ಸೇರಿಸಿದ್ದು ಎಲ್ಲದಕ್ಕೂ ಕೂಡ ಒಂದಷ್ಟು ಓಡಾಟವನ್ನು ನಾನು ಕೂಡ ಮಾಡಿದೆ. ಹಾಗಾಗಿ ಅಲ್ಲಿ ಏನಾಯಿತು ಏನು ಅನ್ನೋವಂಥ ವಿಚಾರಗಳು ಸೊ ನಮಗೆ ಗೊತ್ತಿದೆ. ತುಂಬ ಫ್ಯಾಮಿಲಿಯ ನೋಡಿದರೆ, ಅದರಲ್ಲೂ ಕೂಡ ಅವರ ತಾಯಿಯನ್ನು ನೋಡಿದರೆ, ಅವರು ಕಣ್ಣೀರು ಹಾಕ್ತಿರುವಂಥ ದೃಶ್ಯವನ್ನು ನೋಡಿದರೆ, ಅವರ ಅಕ್ಕದಿರು ನರಳಾಟವನ್ನು ನೋಡಿದರೆ ನಮಗೆಲ್ಲ ಕೂಡ ಬೇಜಾರಾಗುತ್ತೆ. ಇಷ್ಟೆಲ್ಲ ಒಂದು ಏನು ಆಗಬಾರ್ದಿತ್ತು ಆಗಿ ಹೋಯಿತು. ಆದರೆ ಇದಕ್ಕೆ ಒಂದಷ್ಟು ಬೇರೆ ಬೇರೆ ರೀತಿಯಾಗಿ ಇಂಥವರೇ ಕಾರಣ, CT ರವಿಯವರ ಸಂಭ್ರಮಾಚರಣೆಗೆ ಅವಿ ಹೋಗಿದ್ದೇ ಕಾರಣ, ಅಲ್ಲಿ ಕಾಲು ತುಳಿತ ಆಯಿತು, ತಲೆಗೆ ಪೆಟ್ಟು ಬಿತ್ತು, ನೂಕಾಟ ಆಯಿತು, CT ರವಿಯವರ ಮನೆಯ ಇಲ್ಲ ಕೂತ್ಕೊಂಡಿದ್ದನು ಬಿದ್ದ, ಈ ಎಲ್ಲ ಒಂದಷ್ಟು ಮಾತುಗಳು ಕೇಳ್ತಾ ಇದ್ದು, ಒಂದಷ್ಟು ಕೆಲವರು ಆ ರೀತಿಯಾಗಿ ಸರಿಯಾದ ಮಾಹಿತಿ ಇಲ್ಲದೆ ಆ ರೀತಿಯಾಗಿ ಕೆಲವೊಂದು ಊಹಾಪೋಹದ ಸುದ್ದಿಗಳನ್ನು, ಮಾಹಿತಿಗಳನ್ನು ತೆಗೆದುಕೊಂಡು ನೀವು ಸುದ್ದಿಯನ್ನು ಮಾಡಿದ್ರಿ. ಹಾಗಾಗಿ ಅದನ್ನು ನೋಡಿದಾಗ ನನಗೆ ಒಂದು ರೀತಿಯಾಗಿ ಹಾಸ್ಯಾಸ್ಪದ ಅಂತ ಅನ್ನಿಸ್ತು. ಯಾಕಂತ ಹೇಳಿದರೆ ಆ ದಿನ ನಾವೆಲ್ಲರೂ ಕೂಡ ಅವಿಯ ಜೊತೆಗಿದ್ದು ಏನಾಯಿತು ಅನ್ನೋಂಥ ವಿಚಾರ ಕೂಡ ನಮಗೆ ಚೆನ್ನಾಗಿ ಗೊತ್ತಿದೆ. ಈ ಒಂದು ಸಂದರ್ಭದಲ್ಲಿ ಬೇರೆ ರೀತಿಯಾಗಿ ಈ ವಿಚಾರವನ್ನು ಒಂದು ರೀತಿಯಾಗಿ ಪೋಟ್ರಿ ಮಾಡುವಂಥದ್ದು, ಅದಕ್ಕೆ ಬೇರೆ ರೀತಿಯಾಗಿ ನೀವು ಏನೇನೋ ನಿಮ್ಮ ಮನಸ್ಸಿಗೆ ಬಂದ ರೀತಿಯಲ್ಲಿ ಊಹಾಪೋಹದ ಸುದ್ದಿಗಳನ್ನು ಹಾಕಿ ಅದು ಇನ್ಯಾರ್ದೋ ಅಂದರೆ ಒಂದು ರೀತಿಯಾಗಿ ಇನ್ಯಾರನ್ನೋ ವಿಲನ್ ಮಾಡೋಕ್ಕೆ ಹೋಗ್ತಿರುವಂಥ ವಿಚಾರ ಇರ್ಬೋದು, ಅಥವಾ ಇನ್ನೇನೋ ಬೇರೆ ಬೇರೆಯವರಿಗೆ ಒಂದು ರೀತಿಯಾಗಿ ಗೊತ್ತಿಲ್ಲದಾಗೆ, ನಿಮಗೆ ಗೊತ್ತಿಲ್ಲದಿದ್ದರೂ ಕೂಡ ಎಲ್ಲವನ್ನು ನೀವೇ ಕಣ್ಣಾರೆ ಕಂಡ ಹಾಗೆ ಬೇರೆಯವರ ತಲೆಗೆ ತುಂಬುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಯಾಕೆಂತೇಳಿದರೆ ನಾನು ಬೇರೆ ವಿಚಾರ ಅಂತ ಹೇಳಿದರೆ ಖಂಡಿತವಾಗಿಯೂ ಅಲ್ಲಿ ನಾನು ಏನೋ ಹೇಳಲಿಕ್ಕೆ ಅಥವಾ ಸಮಜಾಯಿಷಿಯನ್ನು ಕೊಡಲಿಕ್ಕೆ ಅಥವಾ ನನಗೆ ಎಲ್ಲ ಗೊತ್ತಿದೆ, ನನಗೆ ಗೊತ್ತಿರೋದೇ ಸತ್ಯ ಅಂತ ಹೇಳಲಿಕ್ಕೆ ಅಥವಾ ನಾನು ತಿಳ್ಕೊಂಡಿರೋದೇ ಸತ್ಯ ಅಂತ ಹೇಳಲಿಕ್ಕೆ ನಾನು ಬರ್ತಾ ಇರಲಿಲ್ಲ. ಆದರೆ ಆ ದಿನ ಅವಿ ನಮ್ಮ ಟೀಮ್ ಜೊತೆನೇ, ಅಂದರೆ ನಾವೇನು ಲೈವ್ ಮಾಡ್ತಾಯಿದ್ದು ಆ ಒಂದು ಸಂದರ್ಭದಲ್ಲಿ ಎಸ್ ನಾವು ಲೈವ್ ಮಾಡ್ತಿರೋದನ್ನು ನೋಡ್ದ, ನಮ್ಮ ಜೊತೆಯೇ ಇದ್ದ, ಕುಸಿದು ಬೀಳುವ ಸಂದರ್ಭದಲ್ಲೂ ಕೂಡ ನಾವೇ ಆತನನ್ನು ನೋಡಿದ್ದು. ಯಾರೂ ಕೂಡ ಯಾವುದೇ ಕಾಲು ತುಳಿತ ಆಗಲಿಲ್ಲ, ಯಾವುದೇ ರೀತಿಯ ತಲೆಗೆ ಪೆಟ್ಟಾಗಲಿಲ್ಲ. ಹೇಳಬೇಕು ಅಂತ ಹೇಳಿದರೆ CT ರವಿಯವರ ಮನೆಗೂ ಕೂಡ ಅವಿ ಹೋಗಲೇ ಇಲ್ಲ. ಅಲ್ಲಿಂದ ಒಂದು 300 ಅಂದರೆ 400 ಮೀಟ್ರ್ ಹಿಂದೆಯೇ ಆ ರೀತಿಯಾದಂಥ ಘಟನೆ ಆಯಿತು. ಅಂದರೆ KRS ಆಸ್ಪತ್ರೆ ಏನಿದೆ ಅದರ ಮುಂಭಾಗವೇ ಆತ ಕುಸಿದು ಬಿದ್ದ. ಕುಸಿದು ಬಿದ್ದಂಥ ಸಂದರ್ಭದಲ್ಲಿ ಹೀಗೀಗ ಬಿದ್ದು, ನಾನು ಮುಂದ್ಗಡೆ ಡ್ರೈವ್ ಮಾಡ್ತಾಯಿದ್ದೆ, ಅಲ್ಲಿದ್ದರು ಹೇಳಿದರು ಹೀಗೀಗೆ ಹುಡುಗ ಬಿದ್ದ ಅಂತ ಹೇಳ್ಕೊಂಡು. ಸೊ ಬಿದ್ದ ಕೂಡಲೇ ಅವನನ್ನು ಮಾತಾಡಿಸ್ತು. ಇಲ್ಲ ಅಂದರೆ ಸ್ವಲ್ಪ ಏದುಸಿರು ಬಿಡ್ತಾ ಇದ್ದ. ಕೂಡಲೇ ಆತನನ್ನು ಕರ್ಕೊಂಡೋಗಿ ಅಲ್ಲಿದ್ದಂಥ KRS ಆಸ್ಪತ್ರೆಗೆ ದಾಖಲು ಮಾಡೋದು, ಅಲ್ಲಿ ಯಾವ ರೀತಿಯ ಚಿಕಿತ್ಸೆಯನ್ನು ಕೊಡಬೇಕು ಅನ್ನೋದನ್ನ ನೋಡಿಕೊಂಡು ಕೂಡಲೇ ಅಲ್ಲೆಲ್ಲ ವ್ಯವಸ್ಥೆಯನ್ನು ಮಾಡಿದರು. ಹಾಗಾಗಿ ಅವನು CT ರವಿಯವರ ಮನೆಗೆ ಏನು ಕೂಡ ಪ್ರವೇಶ ಮಾಡಲಿಲ್ಲ, ನಾವು ಕೂಡ ಹೋಗಲಿಲ್ಲ. ನಾವೇನು ಲೈವ್ ಮಾಡ್ತಾಯಿದ್ದು ಒಂದು 400ರಿಂದ 500 ಮೀಟ್ರ್ ಹಿಂದೆ KRS ಆಸ್ಪತ್ರೆ ಏನಿದೆ, ಬಸವನಹಳ್ಳಿಯ ಮುಖ್ಯ ರಸ್ತೆಯಲ್ಲಿರುವಂತಹ KRS ಆಸ್ಪತ್ರೆ ಏನಿದೆ ಅಲ್ಲಿವರೆಗೂ ಮಾತ್ರ ನಾವು ಎಲ್ಲರೂ ಹೋಗಿದ್ದು. ಅದೇ ಸಂದರ್ಭದಲ್ಲಿ ಕೂಡ ಅವಿ ಕುಸಿದು ಬಿದ್ದಿದ್ದು. ಹಾಗಾಗಿ ಒಂದಷ್ಟು ಮಾಹಿತಿಗಳನ್ನು, ಸುಳ್ಳು ಮಾಹಿತಿಗಳನ್ನು, ಈ ರೀತಿ ವದಂತಿಗಳನ್ನು, ಊಹಾಪೋಹಗಳನ್ನು ಹರಡ್ತಿರುವಂಥದ್ದು ಸತ್ಯ ಇದ್ದರೆ, ಸತ್ಯಕ್ಕೆ ಹತ್ತಿರ ಇದ್ದರೆ ಖಂಡಿತವಾಗಿಯೂ ಸ್ವತಂತ್ರರು ನೀವೆಲ್ಲರೂ ಕೂಡ ಆ ರೀತಿಯಾದಂಥ ಮಾಹಿತಿಯನ್ನು ಕೊಡಿ. ಆದರೆ ಏನೂ ಗೊತ್ತಿಲ್ಲದೆ, ಸ್ಥಳದಲ್ಲಿ ನೀವಿಲ್ಲದೆ, ಕಣ್ಣಾರೆ ನಾವೊಂದಷ್ಟು ಜನರು, ನಾವೊಂದಲ್ಲ ಒಂದು 10-20 ಜನರು, ಅಲ್ಲಿ ನೂರಾರು ಜನರಿದ್ದರು, ಒಂದು 10-20 ಜನರು ಆ ಘಟನೆಯನ್ನು ಖುದ್ದಾಗಿ ನೋಡಿದ್ದೀವಿ, ಕಣ್ಣಾರೆ ಕಂಡಿದ್ದೀವಿ. ಸೊ ಆದರೆ ಅಲ್ಲಿ ಯಾರು ಕಣ್ಣಾರೆ ಕಂಡಿದ್ದೀವಿ, ಖುದ್ದಾಗಿ ನಾವು ನೋಡಿದ್ದೀವಿ, ನಮ್ಮನ್ನೆಲ್ಲವನ್ನೂ ಬಿಟ್ಟು ನೀವು ಏನೇನೋ ಒಂದು ಅಷ್ಟು ಸುದ್ದಿಗಳನ್ನು ಹಬ್ಬಿಸ್ತೀರಿ ಅಂತ ಹೇಳಿದರೆ ನಿಮ್ಮ ಮನಸ್ಥಿತಿ ಎಂಥದ್ದು ಅಂತ ಹೇಳಿ ಅರ್ಥ ಆಗ್ತಾಯಿಲ್ಲ. ಯಾಕೆಂತ ಹೇಳಿದರೆ ಈ ಒಂದು ಘಟನೆಯಿಂದ ನೀವು ಏನನ್ನು ಲಾಭ ಮಾಡಲಿಕ್ಕೆ ಹೊರಟ್ಕೊಂಡು ಹೋಗಿದ್ರಿ, ಅಥವಾ ಯಾರೋ ವಿರುದ್ಧ ಹೇಳಿ ನಿಮಗೆ ನೀವು ಅದನ್ನು ಲಾಭ, ಯಾವ ರೀತಿಯ ಲಾಭವನ್ನು ನೀವು ಮಾಡ್ಕೊಳ್ಳಬೇಕು ಅಂತ ಇಟ್ಕೊಂಡಿದ್ದೀರಿ, ಅದು ಯಾವುದು ಕೂಡ ನನಗೆ ಗೊತ್ತಿಲ್ಲ. ನಿಮ್ಮ ಅಥವಾ ನೀವು ಅದನ್ನು ಬೇಕಂತಲೇ ಮಾಡ್ತಿದ್ದೀರಾ, ಅಥವಾ ಯಾರಾದರೂ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಟ್ಟು ಮಾಡಿಸ್ತಿದ್ದೀರಾ, ಅದು ಯಾವುದು ಗೊತ್ತಿಲ್ಲ. ಆದರೆ ನನಗೆ ಅಲ್ಲಿ ಘಟನೆ ಏನಾಯಿತು, ಆ ಘಟನೆಯನ್ನು ನಾವೆಲ್ಲರೂ ಕೂಡ ಕಣ್ಣಾರೆ ಕಂಡಿದ್ದರಿಂದ ಈ ಒಂದು ವಿಚಾರವನ್ನು ನಾನು ನಿಮಗೆ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ ಹೊರತು ಬೇರೇನಲ್ಲ. ಯಾಕಂತೇಳಿದರೆ ನಾನು ಈಗಾಗಲೇ ಹೇಳಿದೆ, ಸುಮ್ಮನೆ ಯಾವುದೋ ಒಂದು ವಿಚಾರಕ್ಕೆ ಸಮರ್ಥನೆಯನ್ನು ಕೊಡಲಿಕ್ಕೆ ನಾನು ಬಂದಿಲ್ಲ, ಅಥವಾ ಅವರು ಹಾಗೆ ಹೇಳಿದರು ಹಾಗಂತೆ ಹೀಗಂತಿಲ್ಲ. ಎಲ್ಲವನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಆ ಏನಿದೆ ಅಂದರೆ ಆ ಶೂಟ್ ಏನೊಂದು 10:45ಇಂದನೂ ಕೂಡ ಅವಿ ನಮ್ಮ ಜೊತೆಗಿದ್ದ. ಆ ಒಂದು ಸಂದರ್ಭದಲ್ಲಿ ದ್ರೋಣನ ಹಾರಿಸ್ತಾ ಇದ್ದ. ಯಾರು ಕೂಡ ಅವನ ನನಗೆ ಗೊತ್ತಿರೋ ಪ್ರಕಾರ ಅವನನ್ನು ಯಾರು ಕೂಡ ಕರೆಸ್ಕೊಳ್ಳಿಲ್ಲ. ಅದು ಯಾವುದೇ CT Ravi ಅವರ ಬೆಂಬಲಿಗರಾಗಲಿ ಅಥವಾ ಇನ್ಯಾರಾಗಲಿ, ಅವನಿಗೆ ಸ್ವತಃ ಈ ರೀತಿಯಾಗಿ ದ್ರೋಣ್ ಈ ರೀತಿಯಂಥ ಒಂದಷ್ಟು ಏನಾದರೂ ಫಂಕ್ಷನ್ಗಳಾದಾಗ ಈ ರೀತಿಯಾಗಿ ದ್ರೋಣನ್ನು ಹಾರಿಸೋದಂತ ಒಂದು ಹಾಬಿ. ಅದೇ ರೀತಿಯಾಗಿ ಅವತ್ತು ಕೂಡ ಹಾರಿಸ್ತಾ. ಮುಖ್ಯವಾಗಿ ಖಂಡಿತ ಅವನು CT Ravi ಅವರ ಅಭಿಮಾನಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅದನ್ನು ಬೇಕಾದರೆ ನಾನು ಒಪ್ಕೊಳ್ತೀನಿ. ಅದನ್ನು ಆತನ ಅಂದರೆ ಏನೊಂದು ಅವಿಯ ವಾಟ್ಸಪ್ ಸ್ಟೇಟಸನ್ನು ನೋಡಿದರೆ ನೀವು ನೋಡ್ಬೋದು. ಆ ದಿನ ಅವನು 6 ವಾಟ್ಸಪ್ ಸ್ಟೇಟಸನ್ನು ಹಾಕ್ಕೊಂಡಿದ್ದಾನೆ. 6 ಸ್ಟೇಟಸಲ್ಲೂ CT Ravi ಅವರಿಗೆ ಜನರು ಹೂಮಳೆ ಹರಿಸ್ತಾ ಇರುವಂಥದ್ದು, CT ರವಿಯವರು ಕೈ ಮುಗಿತಿರುವಂಥದ್ದು ಎಲ್ಲವನ್ನು ಕೂಡ ಒಂದೊಂದು ಕ್ಲಿಪ್ಪನ್ನು ಹಾಕಿದ್ದಾನೆ. ಕೊನೆಯ ಕ್ಲಿಪ್ಪಲ್ಲಿ ತಾನು ದ್ರೋಣನ್ನು ಹಾರಿಸ್ತಿರುವಂಥದ್ದು, ಆ ಸಂದರ್ಭದಲ್ಲಿ ತಾನು ಹೇಗೆ ದ್ರೋಣನ್ನು ಹಾರಿಸ್ತಾ ಇದ್ದೀನಿ ಆ ವಿಡಿಯೋನು ಕೂಡ ಅವನು ಆ ಒಂದು ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಂಡಿದ್ದಾನೆ. ಅವನು ಎಷ್ಟು ಶಾರ್ಪ್ ಅಂತ ಹೇಳಿದರೆ ಅಲ್ಲಿ ಕೊಲಾಜನ್ನು ಮಾಡಿ ವಿಡಿಯೋವನ್ನು ಮಾಡಿ ಇದರಲ್ಲಿ ತನ್ನ ವಾಟ್ಸಪ್ಪಲ್ಲಿ ಸ್ಟೇಟಸನ್ನು ಹಾಕ್ಕೊಂಡಿದ್ದಾನೆ. ಅಂದರೆ ಒಂದು ಕಡೆ ಆ ವಿಡಿಯೋದಲ್ಲಿ ನೀವು ನೋಡ್ಬೋದು, CT ರವಿಯವರು ಏನಿಗೆ ಅವರಿಗೆ welcome ಸಿಗ್ತಾ ಇದೆ, ಅದು ಕೂಡ ಕ್ಯಾಪ್ಚರ್ ಆಗಿದೆ. ಹಾಗೆ ತಾನು ಅಲ್ಲಿ ಯಾವ ರೀತಿಯಾಗಿ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ಆ ವಿಚಾರ ಅದು ಕೂಡ, ಆ ದೃಶ್ಯ ಕೂಡ ಅಲ್ಲಿ ಇರುವಂಥದ್ದು. ಅದು ಮೋಸ್ಟ್ಲಿ ಹನುಮಂತಪ್ಪ ಸರ್ಕಲ್ ಅನಿಸುತ್ತೆ. ಆ ಒಂದು ಸರ್ಕಲ್ನ ಬಳಿ ನಿಂತ್ಕೊಂಡು CT ರವಿಯನ್ನು ಸೆರೆ ಹಿಡಿದಿರುವಂಥ ದೃಶ್ಯವನ್ನು ಕೂಡ ತನ್ನ ವಾಟ್ಸಪ್ ಸ್ಟೇಟಸ್ನಲ್ಲಿ ಹಾಕ್ಕೊಂಡಿದ್ದಾನೆ. ಹಾಗಾಗಿ ನೋ ಡೌಟ್ ಅವಿ ಏನಿದ್ದಾನೆ ಆತ ಒಂದು ರೀತಿಯಾಗಿ CT ರವಿಯವರು ಏನಿದ್ದಾರೆ ಅವರ ಅಭಿಮಾನಿ ಅಂತ ಹೇಳಿದರೆ ತಪ್ಪಿಲ್ಲ. ಅದನ್ನು ಆತ ತನ್ನ ಸ್ಟೇಟಸ್ನಲ್ಲೂ ಕೂಡ ಹಾಕಿದ್ದಾನೆ. ಹಾಗಾಗಿ ಅವನ ಅಭಿಮಾನಿ ಅಂತ ಹೇಳ್ಬೋದು. ಆದರೆ ಈ ಘಟನೆಗೆ ಯಾರೋ ಕಾರಣರಾದರು ಅನ್ನುವಂಥ ವಿಚಾರವನ್ನು ತಾವು ಸುಖ ಸುಮ್ಮನೆ ಹಬ್ಸ್ತಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ತಾವು ಪ್ರಶ್ನೆ ಮಾಡಿಕೊಳ್ಳಿ. ಯಾಕಂತೇಳಿದರೆ ಸುಮ್ಮನೆ ಓಕೆ ಘಟನೆ ಆಗಿದೆ, ನಿಮ್ಮೆಲ್ಲರಿಗಿಂತ ಕೂಡ ನನಗೂ ನಾನು ಎಷ್ಟು ಹತ್ತಿದ್ದೀನಿ, ಎಷ್ಟು ನೋವನ್ನು ಅನುಭವಿಸಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ಎಷ್ಟು ಆತನನ್ನು ಉಳಿಸ್ಕೊಳ್ಳಲಿಕ್ಕೆ ಎಷ್ಟು ಪ್ರಯತ್ನವನ್ನು ಪಟ್ಟಿದ್ದೀವಿ. ನನ್ನ ಜೊತೆಯಾಗಿ ಒಂದಷ್ಟು ಆತನ ಸಹೋದರರು ಒಂದು ಇರ್ಬೋದು, ಫ್ರೆಂಡ್ಸ್ಗಳಿರ್ಬೋದು, ಅವರ ಮನೆಯವರು ಇರ್ಬೋದು, ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದನ್ನ ಖುದ್ದು ನಾನು ಕೂಡ ಅವರಲ್ಲಿ ಒಬ್ಬನಾಗಿ ಒಂದಷ್ಟು ಪ್ರಯತ್ನಗಳನ್ನು ಅವನ್ನ KRS ಆಸ್ಪತ್ರೆಗೆ ಸೇರಿಸೋಕ್ಕೆ ಶುರು ಮಾಡಿದ್ರಿಂದ ಹಿಡಿದು ಅಲ್ಲಿಂದ ರಾತ್ರೋರಾತ್ರಿ ಅಲ್ಲಿ ಯಾಕೋ ಉಳಿಯೋದು ಹೇಳೋಕ್ಕಾಗಲ್ಲ, ನಾವು ಗ್ಯಾರಂಟಿಯನ್ನು ಕೊಡಲಿಕ್ಕಾಗಲ್ಲ ಅನ್ನುವಂಥ ವಿಚಾರವನ್ನು ಅವರು ಹೇಳಿದಾಗ ಅಲ್ಲಿಂದ ರಾತ್ರೋರಾತ್ರಿ ಒಂದೂವರೆ ಒಂದು ಅಲ್ಲಿ ಏನು 2 ಗಂಟೆ ಅಂದರೆ ಒಟ್ಟೊಂದು 3 ಗಂಟೆ ತನಕನೂ ಕೂಡ ಅಲ್ಲೇ ನಾವು ನೋಡಿದ್ದೀವಿ. ಮತ್ತು ಅವರಲ್ಲಿ ನಮಗೆ ಕಾನ್ಫಿಡೆನ್ಸನ್ನು ಕೊಡಲಿಲ್ಲ ಆದ ಕಾರಣ ಅಲ್ಲಿಂದ ರಾತ್ರೋರಾತ್ರಿ 3, 3:30ಗೆ ಮತ್ತು ಅಲ್ಲಿಂದ ಕರ್ಕೊಂಡೋಗಿ ಶಿವಮೊಗ್ಗಕ್ಕೆ ಕರ್ಕೊಂಡೋಗಿದ್ದೀವಿ. ಶಿವಮೊಗ್ಗಕ್ಕೆ ಹೋಗುವಂಥ ಸಂದರ್ಭದಲ್ಲೂ ಕೂಡ ಒಂದು 20 ಕಿಲೋಮೀಟ್ರ್ ಇರುವಂಥ ಸಂದರ್ಭದಲ್ಲಿ ನಾವೊಂದು ಆ ಆಂಬುಲೆನ್ಸಿನ ಹಿಂದೆ ಇದ್ದು, ನಮ್ಮ ಬ್ಯಾಡ್ ಲಕ್ಕು ಏನಪ್ಪ, ಅಲ್ಲೂ ಕೂಡ ಆಂಬುಲೆನ್ಸಿಗೆ ಅಲ್ಲೇನು ಕರೆಂಟ್ ಪಾಸ್ ಆಯಿತು, ವೆಂಟಿಲೇಟರ್ನಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಅವಾಗ ಅದು ಕೂಡ UPS ಏನಿದೆ ಶಾರ್ಟ್ ಆಯಿತು. ಶಾರ್ಟಾಗಿ ಆಂಬುಲೆನ್ಸ್ನಲ್ಲಿ ಕೂಡ ಹೊಗೆ ಬರಲಿಕ್ಕೆ ಶುರು ಆಯಿತು. ಸೊ ಕೊನೆಗೆ ಆ ಆಂಬುಲೆನ್ಸಿಗೆ ನೀರು ಹಾಕಿ ಆ ಬೆಂಕಿಯನ್ನು ಆರಿಸಿ, ಆ ಬಳಿಕ ಕೈಯಲ್ಲೇ ಆ ಒಂದು ಇದನ್ನು ಪಂಪ್ ಮಾಡಿಕೊಂಡು ಅವನಿಗೆ ಆಕ್ಸಿಜನ್ನ ಕೊಟ್ಕೊಂಡು ಶಿವಮೊಗ್ಗಕ್ಕೆ ಕರ್ಕೊಂಡೋಗಿ ಅಲ್ಲಿ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ಅಡ್ಮಿಟನ್ನು ಮಾಡಿಕೊಂಡು ಅಲ್ಲೂ ಕೂಡ ಒಂದಿನ ಇಟ್ಕೊಂಡು, ಸೊ ಅಲ್ಲೂ ಕೂಡ ನಮಗೆ ರೆಸ್ಪಾನ್ಸ್ ಚೆನ್ನಾಗಿ ಬರ್ದಿದ್ದ ಕಾರಣ ಅಲ್ಲಿಂದ ಮೈಸೂರಿಗೆ ಕರ್ಕೊಂಡು ಹೋದು, ಮೈಸೂರಿನ ನಾರಾಯಣ ಹೃದಯಾಲಯಕ್ಕೆ ಕರ್ಕೊಂಡು ಹೋದು. ಅಲ್ಲಿ ಓಕೆ, ಅವನು ಔಟ್ ಆಫ್ ಡೇಂಜರ್, ಆದರೆ ಒಂದಷ್ಟು ದಿನ ಅವನನ್ನು ಇಟ್ಕೋಬೇಕು ICU ಅನ್ನುವಂಥ ಕಾರಣವನ್ನು ಹೇಳಿದರು. ಹಾಗಾಗಿ ಸೊ ಅಲ್ಲಿ ಸ್ವಲ್ಪ ಮೆಡಿಕಲ್ ಏನು ವೆಚ್ಚ ಇತ್ತು. ಅಲ್ಲಿ ಅಡ್ಮಿಷನಿಗೆ ಒಂದು 80,000ದಿಂದ 1 ಲಕ್ಷ ತನಕ ಆಗಿದೆ ಬರೀ ನಾರಾಯಣ ಹೃದಯದಲ್ಲಿ, ಹೃದಯಾಲಯ ಏನಿದೆ ಅಲ್ಲಿ. ಹಾಗಾಗಿ ಅಲ್ಲಿಂದ ಸ್ವಲ್ಪ ಕಡಿಮೆ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಹೆಚ್ಚಿಗೆ ಏನೊಂದು ಬೆಂಗಳೂರಿಗೆ ಕರ್ಕೊಂಡೋಗಿ ಅಲ್ಲಿ ಅಡ್ಮಿಷನ್ನ ಮಾಡಿಕೊಂಡು ಅಲ್ಲಿ ಒಂದಷ್ಟು ಯಾರ್ಯಾರ ಜೊತೆ ಮಾತಾಡಬೇಕು, ಯಾರ್ಯಾರಿಗೆ ಹೇಳಬೇಕು, ಯಾವ ರೀತಿ ಚಿಕಿತ್ಸೆಯನ್ನು ಕೊಡಿಸ್ಬೇಕು ಎಲ್ಲವನ್ನು ಕೂಡ ನಿನ್ನೆ ರಾತ್ರಿ ತನಕ ಕೂಡ ನಾವು ಮಾಡ್ತಾಯಿದ್ದು. ನಿನ್ನೆ ರಾತ್ರಿಗೂ ಕೂಡ ಕಾಲನ್ನು ಮಾಡಿಕೊಂಡು, ಇಲ್ಲ ನಾಳೆ ನಾರ್ಮಲ್ ವಾರ್ಡಿಗೆ ಶಿಫ್ಟ್ ಆಗ್ತಿದ್ದಾನೆ, ಅವಿ ಹುಷಾರಾಗಿದ್ದಾನೆ, ಕಣ್ಬಿಟ್ಟಿದ್ದಾನೆ, ಸನ್ನೆಯನ್ನು ಮಾಡ್ತಾಯಿದ್ದಾನೆ, ಕೈಯನ್ನು ಅಲ್ಲಾಡಿಸ್ತಿದ್ದಾನೆ, ಹೀಗೆಲ್ಲ ಕೇಳಿದಾಗ ತುಂಬ ಖುಷಿಪಟ್ಟಿದ್ದು. ಈ ರೀತಿಯಾಗಿ ಎಸ್ ಕೊನೆಗೂ ಕೂಡ ನಮ್ಮ ಪ್ರಯತ್ನ ಏನಿದೆ, ಅವಿಯನ್ನು ಉಳಿಸ್ಕೋಬೇಕು ಅನ್ನೋವಂಥ ಪ್ರಯತ್ನ ಏನಿದೆ ಅದು ಫಲಿಸ್ತು. ಅವಿ ಕೊನೆಗೂ ಕೂಡ ಬದುಕ್ತಾ ಅನ್ನುವಂಥ ಕಾನ್ಫಿಡೆನ್ಸ್ ನಮಗಿತ್ತು. ಆದರೆ ಇವತ್ತು ಬೆಳಗ್ಗೆ 3:30ಗೆ ನನಗೆ ಕಾಲ್ ಬಂತು. ಕಾಲ್ ಬಂದಂಥ ಸಂದರ್ಭದಲ್ಲಿ ಇಲ್ಲ, ಹಾರ್ಟ್ ಸ್ಟಾಪ್ ಆಗಿದೆ ಅನ್ನೋಂಥ ವಿಚಾರವನ್ನು ಹೇಳಿದರು. ನಿಜಕ್ಕೂ ಕೂಡ ಅಲ್ಲಿ ನಾವು ಆ ಸಂದರ್ಭದಲ್ಲಿ ನನ್ನ ಜೊತೆಯಾಗಿ ಅಲ್ಲಿದ್ದಂಥ ಅವನ ಎಲ್ಲರೂ ಕೂಡ ಅನುಭವಿಸ್ತಿರುವ ಸಂಕಟ, ನೋವು ನಮಗೆ ಗೊತ್ತು. ಆದರೆ ಈ ಎಲ್ಲ ವಿಚಾರಗಳಿಗೆ ನಾವು ಸಾಕ್ಷಿಯಾಗಿದ್ದೀವಿ, ನಾವು ನೋಡಿದ್ದೀವಿ. ಆದರೆ ಇಲ್ಲೆಲ್ಲೋ ಕೂತ್ಕೊಂಡು ನೀವು ಬೇರೆ ರೀತಿಯಾಗಿ ಆ ವಿಚಾರವನ್ನು ಹೇಳುವಂಥದ್ದು ಎಷ್ಟು ಸರಿ ಅನ್ನೋದನ್ನ ನೀವೇ ಒಮ್ಮೆ ಪ್ರಶ್ನೆ ಮಾಡ್ಕೊಳ್ಳಿ. ಖಂಡಿತ ನಾನು ಇಲ್ಲಿ ಯಾರೋ ಪರವಾಗಿಯೋ ಅಥವಾ ಇನ್ಯಾರೋ ವಿರುದ್ಧವಾಗಿಯೋ ಹೇಳಕ್ಕೆ ಬಂದಿಲ್ಲ. ಈ ಘಟನೆ ಏನಾಯಿತು, ಅವಿ ಏನಿದ್ದ, ಅವಿ ನಮ್ಮ ಜೊತೆಗಿದ್ದ. ಈ ಘಟನೆ ಆದಾಗ ನಾವು ಆತನನ್ನು ತುಂಬ ಹತ್ತಿರದಿಂದ ನೋಡಿದ್ದೀವಿ. ನಮ್ಮ ಜೊತೆನೇ ಇದ್ದರಿಂದ ಈ ಎಲ್ಲ ಘಟನೆಗಳಿಗೆ ನಾವೊಂದಷ್ಟು ಮಂದಿ ಸಾಕ್ಷಿಯಾಗಿದ್ದೀವಿ. ಹೀಗಾಗಿ ನಿಮಗೆ ಏನೂ ಗೊತ್ತಿಲ್ಲದೇ ಸುಮ್ಮನೆ ಈ ರೀತಿಯಾಗಿ ಊಹಾಪೋಹಗಳನ್ನು ಹಬ್ಬಿಸಿ ನೀವು ಪಡ್ಕೊಳ್ಳೋದು ಏನು ಅನ್ನೋದು ಕೂಡ ನಮಗೆ ಗೊತ್ತಾಗ್ತಿಲ್ಲ. ಅದರ ಜೊತೆಯಾಗಿ ಆ ಒಂದು ಸಂದರ್ಭದಲ್ಲಿ ಯಾವಾಗ KRS ಆಸ್ಪತ್ರೆಗೆ ಅವಿಯನ್ನು ನಾವು ಅಡ್ಮಿಟ್ ಮಾಡ್ತೀವಿ, ಕೂಡಲೇ CT ರವಿಯವರು ಕೂಡ ಅಲ್ಲಿಗೆ ಧಾವಿಸ್ತಾರೆ. ಅಂದರೆ ಅವರು ವಾಹನದಲ್ಲಿ ಮೆರವಣಿಗೆ ಮೂಲಕ ಹೋಗ್ತಾಯಿದ್ರು. ಮನೆಗೆ ಹೋದವರೇ ಒಂದು ಕ್ಷಣವೂ ಕೂಡ ತಡ ಮಾಡದೆ ಮೋಸ್ಟ್ಲಿ ಅವರ ಒಂದು ಡ್ರೆಸ್ಸನ್ನು ಅವರು ಚೇಂಜ್ ಮಾಡ್ಕೊಂಡಿರಬೇಕು. ಕೂಡಲೇ ಅವರು ಬಂದಿದ್ದು KRS ಆಸ್ಪತ್ರೆಗೆ. ಅಲ್ಲಿಯೂ ಆಸ್ಪತ್ರೆಗೂ ಬಂದು ಅಲ್ಲಿ ಇರುವಂಥ ವೈದ್ಯರ ಹತ್ರನೂ ಕೂಡ ಮಾತಾಡಿ, ಇಲ್ಲ ಇವರನ್ನು ಹೇಗಾದರೂ ಮಾಡಿ ಉಳಿಸ್ಕೊಳ್ಳೇಬೇಕು, ಅದು ಏನಾಗುತ್ತೆ, ಯಾವುದೇ ವೆಚ್ಚವಾದರೂ ಕೂಡ ನಾನೇ ಸ್ವತಃ ಭರಿಸ್ತೇನೆ, ಯಾವುದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೋಬೇಡಿ ಅನ್ನುವಂಥ ಮಾತನ್ನು ಹೇಳಿದರು. ನಿಮ್ಮ ಏನೇ ಇದಕ್ಕೂ ಕೂಡ ನೀವು ಯೋಚನೆ ಮಾಡಬೇಡಿ, ಯಾವುದ್ಯಾವುದೇ ಟ್ರೀಟ್ಮೆಂಟ್ನ ಕೊಡಲಿಕ್ಕೆ ಸಾಧ್ಯ ಇದೆ ಎಲ್ಲವನ್ನು ಕೊಡಿ ಅನ್ನೋಂಥ ವಿಚಾರವನ್ನು ಸ್ವತಃ CT ರವಿಯವರು ಹೇಳಿದರು. ಅದಕ್ಕೂ ಕೂಡ ನಾವು ಕಿವಿಯಾಗಿದೆ. ಹಾಗಾಗಿ ಆ ವಿಚಾರವನ್ನು ಕೂಡ ನಾನು ಹೇಳ್ತೀನಿ. ಸೊ ಹಾಗಾಗಿ ಅವರ ಪ್ರಯತ್ನ ಏನಿದೆ ಖಂಡಿತ ಅವರು ಪಟ್ಟಿದ್ದಾರೆ. ಮತ್ತು ಇದ್ಯಾವುದಕ್ಕೂ ಕೂಡ CT ರವಿಯವರು ಕಾರಣ ಅಲ್ಲ. ಅವರ ಮೇಲೆ ಗೂಬೆ ಕೂರಿಸುವಂಥದ್ದು, ಬ್ಲೇಮ್ ಮಾಡುವಂಥದ್ದು, ಈ ಸಾವಿಗೆ ಯಾರು ಹೊಣೆ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು CT ರವಿಯವರ ವಿಚಾರವನ್ನು ತಳುಕು ಹಾಕುವಂಥದ್ದು ಖಂಡಿತ ಸರಿಯಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಕುಟುಂಬದವರು ಈಗ ಆಲ್ರೆಡಿ ನೋವಿನಲ್ಲಿದ್ದಾರೆ. ಆ ನೋವಿನ ಜೊತೆಗೆ ನೀವು ಇಲ್ಲ ಸಲ್ಲದಹ ನಿಮಗೆ ಮನಸ್ಸಿಗೆ ಬಂದ ರೀತಿಯಲ್ಲಿ ನಿಮಗೇನೂ ಗೊತ್ತಿಲ್ಲ, ವಿಚಾರಗಳು ಗೊತ್ತಿಲ್ಲದಿದ್ದರೂ ಕೂಡ ಈ ರೀತಿಯಾಗಿ ಹಾಕುವಂಥದ್ದು ಎಷ್ಟು ಸರಿ ಅನ್ನುವಂಥದ್ದು ಗೊತ್ತಿಲ್ಲ. ಒಂದಷ್ಟು ವಿಚಾರಗಳು ಗೊತ್ತಿರೋದ್ರಿಂದ ಎಲ್ಲದಕ್ಕೂ ಕೂಡ ನಾವೊಂದಷ್ಟು ಮಂದಿ ಸಾಕ್ಷಿಯಾದ್ದು ಮತ್ತು ಆತನನ್ನು ಬದುಕಿಸಿಕೊಳ್ಳೇಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳನ್ನು ಈ ಕ್ಷಣದವರೆಗೂ ಕೂಡ ಹಾಕ್ತು. ಆದರೆ ಅದು ಯಾವುದೂ ಫಲಿಸಲಿಲ್ಲ. ಹಾಗಾಗಿ ಇವೆಲ್ಲದಕ್ಕೂ ಕೂಡ ನಮಗೆ ಗೊತ್ತಿರೋದ್ರಿಂದ, ನಾವೆಲ್ಲವೂ ಕೂಡ ಕಣ್ಣಾರೆ ಕಂಡಿದ್ದರಿಂದ ಸೊ ಈ ವಿಚಾರವನ್ನು ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು. ಹಾಗಾಗಿ ಸುಮ್ಮನೆ ಸುಳ್ಳಿಗೆ ಬೇಗ ಪ್ರಚಾರ ಸಿಕ್ಬಿಡುತ್ತೆ. ಆ ಸುಳ್ಳನ್ನು ಅದು ಇನ್ನೊಂದಷ್ಟು ಬೇರೆ ರೀತಿಯಾಗಿ ಅವರ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತೆ, ಅಥವಾ ಇನ್ನೇನೋ ರೀತಿಯಲ್ಲಿ ಊಹಾಪೋಹಗಳು ಸದಾ ಇರುವಂತೆ, ಜೀವಂತವಾಗಿ ಇರುವಂತೆ ಆಗುತ್ತೆ. ಅದಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ಮಾತಾಡ್ತಿದ್ದೀನಿ. ಯಾಕೆಂತ ಹೇಳಿದರೆ ಇಲ್ಲಿ ನಾನು ಈಗಾಗಲೇ ಹೇಳಿದೆ, ಯಾರಿಗೋ ಯಾರೋ ಪರನೋ ಅದು ಏನಿಲ್ಲ, ಇಲ್ಲಿ CT ರವಿಯವರ ವಿಚಾರ ಬರ್ತಾ ಇದೆ. ಹಾಗಾಗಿ ಖಂಡಿತವಾಗಿ ಕೂಡ ಇಲ್ಲಿ ಇದಕ್ಕೂ CT ರವಿಯವರಿಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಈ ಸಾವಿನಲ್ಲಿ ಅವರನ್ನು ಎಳೆ ತರುವಂಥದ್ದು ಸಮಂಜಸವಲ್ಲ. ಅವರು ತಮ್ಮ ಕೈಲಾದ ಪ್ರಯತ್ನವನ್ನು ಖಂಡಿತವಾಗಿಯೂ ಪಟ್ಟಿದ್ದಾರೆ, ಹೆಚ್ಚಿನ ಪ್ರಯತ್ನವನ್ನು ಪಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾಡಬೇಕಾಗಿತ್ತು ಎಲ್ಲವನ್ನು ಕೂಡ ಅವರು ಮಾಡಿದ್ದಾರೆ. ನಾನು ಈಗಾಗಲೇ ಹೇಳಿದಂತೆ ಚಿಕಿತ್ಸೆ ಏನೋ ಖರ್ಚಾಗುತ್ತೆ ಎಲ್ಲವನ್ನು ನಾನು ಭರಿಸ್ತೇನೆ ಅಂತ ಹೇಳಿ ಆ ಒಂದು ಸಂದರ್ಭದಲ್ಲೂ ಕೂಡ ಅವರಿಗೆ ಒಂದಷ್ಟು ಆ ಟೈಮಲ್ಲಿ ಅವರು ಅಷ್ಟೆಲ್ಲ ಜನ ಇದ್ದರು, ಸಾವಿರಾರು ಜನ ಅವ್ರು ಮುತ್ಕೊಳ್ತಾ ಇದ್ದರು, ಒಂದಷ್ಟು ಆರೋಗ್ಯದ ಮೇಲೆ ಅವರಿಗೂ ಪರಿಣಾಮ ಆಗಿತ್ತು. ಅದೆಲ್ಲವನ್ನು ಲೆಕ್ಕಿಸದೆ ಒಬ್ಬ ಜನಪ್ರತಿನಿಧಿಯಾಗಿ, ಹೆಚ್ಚಾಗಿ ಒಬ್ಬ ಮಾನವೀಯ ರಾಜಕಾರಣಿಯಾಗಿ ಏನು ಮಾಡಬೇಕು ಅದನ್ನು ಅವರು ಮಾಡಿದ್ದಾರೆ. ಹಾಗಾಗಿ ಈ ವಿಚಾರವನ್ನಷ್ಟೇ, ಯಾಕೆಂದರೆ ನಮಗೆ ಈ ಎಲ್ಲ ವಿಚಾರಗಳು ಗೊತ್ತಿರೋದ್ರಿಂದ, ಇದಕ್ಕೆ ನಾವು ಸಾಕ್ಷಿಯಾಗಿರೋದ್ರಿಂದ ಇಲ್ಲಿ ಬೇರೆ ಯಾರ ಪಾತ್ರವೂ ಇಲ್ಲ ಅನ್ನೋದನ್ನ ಹೇಳಬೇಕಿತ್ತು. ಹಾಗಾಗಿ ನಾನು ಈ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಿದ್ದೀನಿ. ಖಂಡಿತವಾಗಿ ಕೂಡ ಬೇರೆ ಬೇರೆ ರೆಕ್ಕೆ ಪುಕ್ಕಗಳನ್ನು, ಈ ರೀತಿಯ ವದಂತಿಗಳನ್ನು ಹೇಳಿ ಇನ್ಯಾರೋ ಮನಸ್ಸಿಗೆ ನಾವು ಘಾಸಿ ಮಾಡೋದು ಬೇಡ. ಖಂಡಿತವಾಗಿಯೂ ನಾವು ಆತನನ್ನು ಕಳ್ಕೊಂಡಿದ್ದೀವಿ, ಆ ಕುಟುಂಬದ ಜೊತೆ ನಾವು ನಿಲ್ಲುವಂತಹ ಪ್ರಯತ್ನವನ್ನು ಮಾಡೋಣ. ಯಾಕಂತೇಳಿದರೆ ಆ ತಾಯಿಗೆ ಆತನೇ ಆಸರೆ ಆಗಿದ್ದ. ಇಲ್ಲಿವರೆಗೂ ಕೂಡ 26 ವರ್ಷ ಕೇವಲ ಅವಿಗೆ, 16 ವರ್ಷ ಇದ್ದಾಗ ಆತ ತನ್ನ ಫೋಟೋಗ್ರಾಫರ್ ಏನು ವೃತ್ತಿ ಇತ್ತು ಅದನ್ನು ಆರಂಭಿಸ್ದ. ತಂದೆನ ಕೂಡ ಆ ಸಂದರ್ಭದಲ್ಲಿ ಕಳ್ಕೊಂಡಿದ್ದ. ತಾಯಿಗೆ, ಅಮ್ಮ ನೀನು ಹೆದರಬೇಡ, ನಾನು ಇರ್ತೀನಿ, ಏನೇ ಆದರೂ ಕೂಡ ನಾನು ನಿನ್ನನ್ನು ಸಾಕ್ತೀನಿ, ನೋಡ್ತೀನಿ ಅಂತ ಹೇಳ್ಕೊಂಡಿದ್ದ. ತಾಯಿಯ ಆರೋಗ್ಯ ಕೂಡ ಕೆಟ್ಟಿದೆ. ಹಾಗಾಗಿ ಮಗ ಇದ್ದಾನೆ ಅನ್ನುವಂತಹ ಒಂದು ಗಟ್ಟಿತನ, ಒಂದು ಆತ್ಮವಿಶ್ವಾಸ ಆ ತಾಯಿಯಲ್ಲಿತ್ತು. ಹಾಗಾಗಿ ತಾಯಿ ಕೂಡ ನಿರುಮ್ಮಳವಾಗಿ ಜೀವನವನ್ನು ಸಾಗಿಸ್ತಾ ಇದ್ದರು. ಆದರೆ ಇದೀಗ ಯಾರು ತನ್ನ ತಾಯಿಗೆ ಒಂದು ಆತ್ಮವಿಶ್ವಾಸವನ್ನು ಕೊಟ್ಟಿದ್ದ, ಎಸ್ ನಾನು ಇರ್ತೀನಿ ಅನ್ನುವಂತಹ ದೃಢ ವಿಶ್ವಾಸವನ್ನು ತುಂಬಿದ್ದ ಆತನ ಈಗ ಹೋಗಿರುವಂಥದ್ದು. ಸೊ ಎಲ್ರಿಗೂ ಕೂಡ ನೋವಿದೆ. ಹಾಗಾಗಿ ಆ ತಾಯಿಗೆ ನಮ್ಮೆಲ್ಲರಿಗಿಂತ ಹೆಚ್ಚಿನ ನೋವಿದೆ. ಆ ಸಂಕಟವನ್ನು ಆ ತಾಯಿ ಬೇಗ ಕಡಿಮೆ ಮಾಡಿಕೊಳ್ಳುವಂಥ ಶಕ್ತಿ ಆ ದೇವರು ಕೊಡಲಿ. ಮತ್ತು ಈ ಸಂದರ್ಭದಲ್ಲಿ ನಾವು ಬೇರೆ ಬೇರೆ ರೀತಿಯಾಗಿ ಮಾತನಾಡೋಕ್ಕಿಂತ, ಬೇರೆ ಬೇರೆ ರೀತಿಯಾಗಿ ಊಹಾಪೋಹದ ವದಂತಿಗಳನ್ನು ಹಬ್ಸೋಕ್ಕಿಂತ ಒಂದು ಸಾಧ್ಯವಾದರೆ ಆ ತಾಯಿಯ ಜೊತೆಗಿರುವಂಥ ಪ್ರಯತ್ನವನ್ನು ಮಾಡೋಣ. ಆ ತಾಯಿಗೆ ಮಗನಿಲ್ಲದ ಕೊರಗೇನಿದೆ ಅದನ್ನು ಹೋಗಲಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಸ್ವಲ್ಪ ಮಟ್ಟಿಗಾದರೂ ಆರ್ಥಿಕವಾಗಿ ಅವರ ಜೀವನಕ್ಕೆ ಏನಾಗಬೇಕು ಅದನ್ನು ಕೊಡಿಸುವಂತಹ ಆ ಶಕ್ತಿಯನ್ನು ಆ ತಾಯಿಗೆ ನೀಡುವಂಥ ಪ್ರಯತ್ನವನ್ನು ಮಾಡೋಣ. ಇದನ್ನು ನಾವು ಮಾಡಬೇಕೇ ಹೊರತು ಬೇರೆ ರೀತಿಯಾಗಿ ಈ ರೀತಿಯಾಗಿ ಏನೇನೋ ಹೇಳಿ ನಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೋ ಇನ್ನೊಂದಕ್ಕೋ ಬೇರೆ ರೀತಿ ಮನಸ್ಸಿಗೆ ತೋಚಿದಂಗೆ ಬರೆಯುವಂಥದ್ದು ಸರಿಯಲ್ಲ. ಈ ಎಲ್ಲ ಘಟನೆಗಳು ನಾವೆಲ್ಲರೂ ಕೂಡ ಒಂದಷ್ಟು ಮಂದಿ, ನಾನೇನು ಹೇಳಿದೆ, ಒಂದಷ್ಟು ಮಂದಿ ಎಲ್ಲರೂ ಕೂಡ ಕಣ್ಣಾರೆ ಕಂಡಿದ್ದೀವಿ, ನೋಡಿದ್ದೀವಿ. ಇಲ್ಲಿ ಯಾರು ಕೂಡ BJPಗೆ ನನಗೆ ಗೊತ್ತಿರೋ ಹಾಗೆ, ಯಾಕಂದರೆ ಅವನು ಹೇಳ್ದ, ಇಲ್ಲ ನಾನು ಬೇರೆ ಕಡೆ ಶೂಟು ಹೋಗಿದ್ದು ಇವತ್ತು ಮಧ್ಯಾಹ್ನ ಇಲ್ಲಿ ವಸ್ತಾರೆಯಲ್ಲಿ ಅನಿಸುತ್ತೆ, ಯಾವುದೋ ಒಂದು ಇದಕ್ಕೆ ಹೋಮ್ ಸ್ಟೇ ಶೂಟ್ಗೆ ಹೋಗಿದ್ದು, ಇಲ್ಲಿ ಬಂದು ನಾವು ಹನುಮಂತಪ್ಪ ಸರ್ಕಲ್ ಹತ್ರ ಇದ್ದೀವಿ ಅನ್ನುವಂಥ ಫೋನನ್ನು ನನಗೆ ಆತ ಮಾಡಿದ್ದ. ನಾನು ಆ ಸಂದರ್ಭದಲ್ಲಿ ಹಿರೇಮಗ್ಳೂರ ಹತ್ರ ಇದ್ದೆ. ಹಾಗಾಗಿ ಓಕೆ ನಾನು ಇಲ್ಲಿದ್ದೀನಿ ಬರ್ತೀನಿ ಅಂತ ಹೇಳಿದೆ. ಹೀಗಾಗಿ ಸೊ ಆಗಿಂದ ನಮ್ಮ ಕನ್ವರ್ಸೇಷನ್ ಸ್ಟಾರ್ಟ್ ಆಯಿತು. ಸೊ 10:31ಕ್ಕೆ ಅವತ್ತು ರಾತ್ರಿ ನನಗೆ ಕರೆ ಮಾಡ್ದೆ. ಮತ್ತು ಆಗ ಮಿಸ್ ಕಾಲ್ ಆಗಿತ್ತು. 10:39ಕ್ಕೆ ನಾನು ವಾಪಸ್ ಕರೆ ಮಾಡಿ ಮಾತನಾಡ್ದು. ಆ ಬಳಿಕ ಆತ ಏನೊಂದು ಕುಸಿದು ಬಿದ್ದ ಆ ಸಂದರ್ಭದವರೆಗೂ ಕೂಡ ನಾವೇನು ಲೈವ್ ಮಾಡ್ತಾಯಿದ್ದು, ನಮ್ಮ ಜೊತೆಯೇ ಅವಿ ಇದ್ದ. ಹಾಗಾಗಿ ಆ ಎಲ್ಲ ಘಟನೆಗಳನ್ನು, ಆತ ಬಿದ್ದಿರೋದನ್ನ ಎಲ್ಲವನ್ನು ಕೂಡ ನಾವು ಕಣ್ಣಾರೆ ಕಂಡಿದ್ದೀವಿ. ಸೊ ಆತನಿಗೆ ಅಂದರೆ ಈಗಲೂ ಕೂಡ ಗೊತ್ತಾಗಿದೆ, ಎಸ್ ಹಾರ್ಟ್ ಅಂದರೆ ಅಟ್ಯಾಕ್ ಆಗಿ ಈ ರೀತಿ ಆತ ಸಾವನ್ನಪ್ಪಿರೋದು ಅನ್ನುವಂಥದ್ದು. ಸೊ ಹಾಗಾಗಿ ಇದಕ್ಕೆ ಬೇರೆ ಬೇರೆ ರೀತಿಯ ರೆಕ್ಕೆ ಪುಕ್ಕಗಳನ್ನು ತಾವು ಕಟ್ಟಬೇಡಿ. ಖಂಡಿತವಾಗಿ ಆತನ ಬದುಸ್ಕೊಳ್ಳೋಕ್ಕೆ ಒಂದಷ್ಟು ಪ್ರಯತ್ನಗಳನ್ನು ನಾವೆಲ್ಲರೂ ಕೂಡ ಮಾಡಿದು ಆಗಲಿಲ್ಲ. ಆತನ ಆತ್ಮಕ್ಕೆ ಶಾಂತಿ ಸಿಗಲಿ, ಅದರ ಜೊತೆಗೆ ಆ ತಾಯಿಯ ಜೊತೆಗೆ ನಾವೆಲ್ಲರೂ ಕೂಡ ಇರುವಂಥ ಪ್ರಯತ್ನವನ್ನು ಮಾಡೋಣ.